ಬೆಳ ಬೆಳಗ್ಗೆ ಇವಳ ಮುಖ ನೋಡಿದ್ನಾ? ಹ್ಞೂ ಇನ್ನು ಇವತ್ತೇನು ಕೆಲಸ ಆಗಲ್ಲ ಬಿಡು. ಹ್ಞೂ ಯಾಕಾರ ಬೆಳಗ್ಗೆ ಬಂದಿಲ್ಲೇ ಕುತ್ಕೊಂಡ ನಾನು. ಶನಿಗೆ ಬೆಳಗ್ಗೆನೇ ಎದ್ದು ಮನೆ ಮುಂದೆ ಕುತ್ಕೊಂಡ್ಬಿಡ್ತಾಳೆ. ಇವಳ ಮುಖ ನೋಡಿದ್ರೆ ಆಗ ಕೆಲಸ ಒಂದು ಆಗಲ್ಲ. ಛೀ ಉಮಾ, ಕೇಳಿಸ್ತೈತೆ ಇಲ್ಲನೇ? ನಿಮ್ಮ ಅತ್ತಿಗೆಗೆ ಹೇಳಿ ಕಾಫಿ ತಗೋಬಾರ. ಅವಳೇ ಹಂಗೆ ಕುತ್ಕೊಂಡಿರ್ಬೇಕಾದ್ರೆ ನಾನು ಎಂತಕ್ಕೆ ಒಳಗಡೆ ಹೋಗ್ಬೇಕು? ಹ್ಞೂ ನಾನು ನನ್ನ ಮನೆ ಮುಂದೆ ಕುತ್ಕೊಳೋದು, ಇಲ್ಲೇ ಕುತ್ಕೊತೀನಿ ನಾನು. ಹ್ಞೂ ಇಲ್ಲೇ ಕಾಫಿ ಕುಡಿಬೇಕು. ಅವಳು ಮೂತಿ ಅವಳಿದು ಕಾಲು ನೋಡಿ ಹೆಂಗೆ ಇಟ್ಕೊಂಡು ಕೂತವಳೆ. ನಾನು ನೋಡ್ಲಿ ಅಂದ್ಬಿಟ್ಟು ಬೇಕು ಬೇಕಂತಾನೆ ಈಚೆ ಕಾಫಿ ಕುಡಿತಾಳಂತೆ ಈಚೆ. ಹ್ಞೂ ಮೂತಿ ನೋಡಿ ಹೆಂಗೈತೆ ಇವಾಗಂತ. ಮೂತಿನ ಸೊಟ್ಟೆಗೆ ಇಟ್ಕೊಂಡಿರೋಕ್ಕೆ ಸೇಮ್ ಕೋತಿ ಕೋತಿ ಇದಂಗೆ ಅವಳೆ. ಅಲ್ಲ, ನಾನೇನೋ ಇನ್ನೂ ಚಿಕ್ಕ ಹುಡುಗಿ, ಅದಕ್ಕೆ ಬ್ಲೌಸ್ ಇಲ್ಲದೆ ಹಂಗೆ ಸೀರೆ ಹಾಕೊಂತೀನಿ. ಹ್ಞೂ ಇವಳು ನೋಡು, ಹ್ಞೂ ಎಷ್ಟು ಏಜ್ ಆಗೈತೆ, ಹಂಗೆ ಹೆಂಗೆ ತಿರುಗ್ತಾಳೋ ಆಪ್ಲು ಆಪ್ ತೋಳಿರೋದು ಬ್ಲೌಸ್ ಹಾಕ್ಕೊಂಡು. ಹ್ಞೂ ಛೀ, ಇದೆಲ್ಲ ಒಂದು ಮನುಷ್ಯ ಅಂತ ಇವಳಿಗೆ ನಾನು. ಹ್ಞೂ ಥೂ, ಆ ಕಡೆ ನೋಡೋದು ಬೇಡ, ಈ ಕಡೆ ತಿರ್ಕೊಳೋಣ. ಏಯ್ ಉಮಾ, ನಿಂತ್ಕೊಳ್ಳೆ, ಕಾಫಿ ತಗೋಬರ ಕೇಳೋ ಅಂತ ಎಲ್ಲಿಗೆ ಹೋಗ್ತಾ ಇದ್ಯಾ?
ಏನಮ್ಮ ಏನಮ್ಮ ನಿಂದು ಪ್ರಾಬ್ಲಮ್? ಬೆಳ್ ಬೆಳಗ್ಗೆ ಏನ್ ನಿಂದು? ಕಾಫಿ ಬೇಕಂದ್ರೆ ಒಳಗಡೆ ಹೋಗಿ ಕುಡಿ. ಹ್ಮ್ ನಾನೆಲ್ಲ ಹೊರಗಡೆ ಹೋಗ್ಬೇಕಾದ್ರೆ ನೀನೆಲ್ಲ ನನ್ನ ತಲೆ ತಿನ್ನೋದು.
ಹಾಂ, ನಾನು ನಿನ್ನಮ್ಮ, ನಾನು ಹೇಳ್ತಾ ಇದ್ದೀನಿ ಕಾಫಿ ಮಾಡ್ಕೊಂಡು ತಗೊಂಡ್ ಹೋಗೆ. ಎಲ್ಲ ನಗಿತಾರೆ, ಎಲ್ಲರೂ ಮುಂದೆ ನಂಗೆ ಅವಮಾನ ಮಾಡ್ತೀಯ. ಇವಳು ಬೇಳೆ ಏನಿದ್ರು ಹೊರಗಡೆನೆ. ಹ್ಞೂ ಮನೆಯಲ್ಲಿ ಇವಳೆ ಇವಳು ಮಾತು ಯಾರು ಕೇಳಲ್ಲ.
ನೋಡಮ್ಮ, ಸುಮ್ಮನೆ ನನ್ನ ತಲೆ ತಿನ್ಬೇಡ. ಹಾ, ನೀನ್ ಅಳಿಯ ಬೇರೆ ಫೋನೇ ಮಾಡಿಲ್ಲ. ಯಾವಾಗಲೂ ಅಷ್ಟೇ ಜಗಳ ಮಾಡ್ಕೊಂಬಂದ್ರೆ ಫೋನ್ ಮಾಡೋದು, ಈ ಸತಿ ಅದೂ ಮಾಡಿಲ್ಲ. ಅದಕ್ಕೆ ಸುಮ್ಮನೆ ಹಂಗನ್ ಹಂಗೆ ಏನಾದ್ರು ಹೋಗಿ ನೋಡ್ಕೊಂಡು ಬರೋಣ ಅಂತ ನಾನು ಹೋಗ್ತಾ ಇದ್ರೆ ನೀನ್ ಬೇರೆ ತಲೆ ತಿಂತೀಯ. ಬೇಕಂದ್ರೆ ಮಾಡ್ಕೊಂಡು ಕುಡಿ, ಇಲ್ಲಾಂದ್ರೆ ಅದಕ್ಕೆ ಹೇಳೋಗು. ಹ್ಮ್
ಏನು ಹಂಗಾದ್ರೆ ಮಾಡ್ಕೊ ಬರಲ್ವಾ? ಹ್ಞೂ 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 ಅಷ್ಟಾಗೋಯ್ತು, ಹೋಗು ಹೋಗು. ಏನಮ್ಮ ಉಮಾ, ಅಮ್ಮ ಕಾಫಿ ಕೇಳ್ತಿದ್ರೆ ಮಾಡ್ಕೊಡಕ್ಕಾಗಿಲ್ವೇನಮ್ಮ? ಹ್ಞೂ ಎಲ್ಲಾರ ಹೋಗ್ಲಿ, ನಾನು ಸೊಸೆಗೆ ಎಲ್ಲ ಮಾಡ್ಕೊಬಂದು ಕೊಡ್ತಾಳೆ. ಹಾಂ ಬಾಮ್ಮ, ಕಾಫಿ ಕುಡಿಯಾ?
ಅದೆಲ್ಲ ಏನು ಬೇಡ ಚಿಕ್ಕಮ್ಮ. ಹ್ಮ್ ನಂಗೆ ಸ್ವಲ್ಪ ಕೆಲಸ ಐತೆ ಬಿಡು. ಆ ಅಮ್ಮ ಬೇಕಂದ್ರೆ ಮಾಡಿಸ್ಕೊಂಡು ಕುಡಿತೈತೆ, ನೀನೇನು ತಲೆ ಕೆಡಿಸ್ಕೊಂಬೇಡ. ಹ್ಮ್ ನಾನು ಹೊರಗಡೆ ಹೋಗ್ಬೇಕು. ಹಾ ಸರಿ ಚಿಕ್ಕಮ್ಮ, ಬರ್ತೀನಿ.
ಹ್ಞೂ ಹ್ಞೂ ಸರಿನಮ್ಮ, ಹುಷಾರಾಗಿ ಹೋಗ್ಬಾ.
ಹ್ಮ್ ಹ್ಮ್.
ಹ್ಞೂ ಚಿಕ್ಕಮ್ಮ ಅಂತೆ ಚಿಕ್ಕಮ್ಮ. ಹ್ಞೂ ಹಂಗೆ ಜಗಳಾಡಿ ಮಾನ ಮರ್ಯಾದೆ ತಗೋಲಿ ಚಿಕ್ಕಮ್ಮ ಅಂತೆ. ಹ್ಞೂ ಇವಳು ಸರಿಯಿಲ್ಲ ಫಸ್ಟು, ಇವಳು ಮಾಡಬೇಕು ಪೂಜೆ ಫಸ್ಟು. ಲಕ್ಷ್ಮೀ ಲಕ್ಷ್ಮೀ, ಕಾಫಿ ತಗೋಬಮ್ಮ ಅತ್ತೆಗೆ. ನಾವು ಬರೋ ಕೋಪಕ್ಕೆ ಇಲ್ಲೇ ಇವಾಗ ಇವಳನ್ನ ಹಂಗೆ ಕೈನ ಲೊಟಕ್ಕಂತ ಮುರಿದು, ಸೊಂಟನ ಹಂಗೆ ಮುರಿದು, ಕಾಲನ್ನ ಹಂಗೆ ಹಿಡ್ಕೊಂಡು ತಿರುವು ಬಿಡ್ಬೇಕು ಅನ್ನೋಷ್ಟು ಕೋಪ ಬರ್ತಾಯಿದೆ ನನಗಂತೂ. ಹ್ಞೂ ಹಂಗೆ ನಂಗೆ ಹೊಟ್ಟೆ ಒರ್ಸಕ್ಕಂತಾನೇ ಕೂತವಳೆ. ಹ್ಞೂ
ಅಯ್ಯಯ್ಯ, ಬೆಳಗ್ಗೆ ಎದ್ದು ಏನಾದ್ರು ಒಂದು ಕೆಲಸ ಕೆಲಸ ಮಾಡೋಣ, ಏನಾದ್ರು ಹೆಲ್ಪ್ ಮಾಡೋಣ, ಅಡ್ಗೆ ಮಾಡಕ್ಕೋ ಇಲ್ಲ ಮನೆ ಕ್ಲೀನ್ ಮಾಡಕ್ಕೋ ಅಂತ ಏನೂ ಇಲ್ಲ. ಹೊರಗಡೆ ಬಂದು ಕುತ್ಕೊಂಡ್ಬಿಟ್ಟು ಬಡ್ಕೊಂತಾರು, ಕಾಫಿ ಬೇಕು ಟೀ ಬೇಕು ಕಾಫಿ ಬೇಕು ಟೀ ಬೇಕು ಅನ್ಕೊಂಡು. ಮಾಡ್ಕೊಂಡು ಕುಡಿಯಕ್ಕಾಗಲ್ವಾ? ಕೈ ಏನು ಚೆನ್ನಾಗಿಲ್ವಾ, ಕಾಲ್ ಚೆನ್ನಾಗಿಲ್ವಾ, ಏನು ಇವಾಗ? ಹಾ, ನಾನು ನೋಡ್ತಾನೆ ಇದೀನಿ, ಒಂದೇ ಸಮ ಬಡ್ಕೊಂತಾನೆ ಇದೆ ಬಡ್ಕೊಂತಾನೆ ಇದೆಯಾ. ಹಾ, ಏನ್ ನಿಂದು? ಹಾ, ಇವತ್ತು ನಿನ್ ಮಗ ಬರ್ಲಿರು, ಮಾಡಿಸ್ತೀನಿ. ಹ್ಮ್ ನಾನು ಎಷ್ಟಂತ ಸಹಿಸ್ಕೊಳೋದು.
ಒಂದ್ ಮನೇಲಿ ಒಂದ್ ಕೆಲಸ ಮಾಡ್ಕೊಡಲ್ಲ. ಕರೆಕ್ಟ್ ಟೈಮ್ ಕಾಫಿ, ಟೀ, ಊಟ ಎಲ್ಲ ಬಂದ್ಬಿಡ್ಬೇಕು ಕೂತಿರೋ ಜಾಗಕ್ಕೆ. ಹ್ಮ್ ನಾವೇನ್ ಮನೆ ಕೆಲಸರಲ್ಲ, ಅದಕ್ಕೆ ಎಲ್ಲ ನೋಡ್ತೀರಿ. ಹಾಲಿಲ್ಲ ಕಾಫಿ ಮಾಡಕ್ಕೆ. ನಿನ್ ಮಗ ತಂದಿದ್ದೆ ಅರ್ಧ ಲೀಟ್ರು, ಅದ್ರಲ್ಲೇ ಅವರೇ ಕುಡ್ಕೊಂಡ್ರು. ಮಗಳನ್ನು ಕುಡಿದ್ಲು, ಅವ್ರು ಕುಡಿದ್ರು, ಖಾಲಿ ಆಯ್ತು. ಇನ್ನು ನಾನು ಕುಡ್ದಿಲ್ಲ, ಏನಿಲ್ಲ, ಹಾಲಿಲ್ಲ, ಏನಿಲ್ಲ. ಒಂದೇ ಸತಿ ನಾಷ್ಟ ತಿನ್ನಿರಂತೆ, ಕುತ್ಕೊಳ್ಳಿ ಸುಮ್ನೆ, ಬಡ್ಕೊಂತಾ ಇರ್ಬೇಡ್ರಿ.
ಇವಳೇನು ಹಿಂಗೆ ಮಾಡ್ಬಿಟ್ಲು? ಹ್ಞೂ, ಹಾಲಿಲ್ಲ ಅಂತ ಹೇಳಿದ್ರೆ ಆಯಿತು, ಅವಳ ಮುಂದೆನೇ ಬೈದ್ಬಿಟ್ಲು. ಹ್ಞೂ, ಇವಾಗ ನನಗೆ ಎಷ್ಟು ಅವಮಾನ. ನನ್ನ ನೋಡಿ ನಗಿತಾ ಇಲ್ಲ ಇವಾಗ ಸರೋಯ್ತು.
ಥು, ಬೆಳಗ್ಗೆ ಎದ್ದು ಮುದ್ಕಿದ್ರೆ ಹೇಗಡೆ ನನಗಂತೂ ತಲೆನೇ ಕೆಡ್ತೈತೆ. ಆ, ಏನೋ ನೆನ್ಸ್ಕೊಂಡಲ್ಲ. ಹಾ, ಕರ್ಬೇವು ಸೊಪ್ಪಿಲ್ಲ ಒಗ್ಗರಣೆಗೆ. ಹ್ಮ್ ಹೋಗಿ ಅಕ್ಕ ಹತ್ರ ತಗೊಬರೋಣ.
ಏನಮ್ಮ ಲಕ್ಷ್ಮಿ, ಈ ಕಡೆ ಬರ್ತಾ ಇದೀಯಾ? ಹಾಂ, ಏನು ಬೇಕಮ್ಮ?
ಅಕ್ಕ ಇದಾರ ಒಳಗಡೆ?
ಹ್ಞೂ ಹ್ಞೂ ಇದ್ದಾಳಮ್ಮ. ಹ್ಞೂ, ಏನು ದೂರಂಕರ ನೋಡಿ ಇವಳಿಗೆ. ಹ್ಞೂ, ಇದಾರ ಅಷ್ಟೇ ಕೇಳ್ಬಿಟ್ಟು ನುಗ್ಗಿ ಬರಿ ಹೋಗ್ತಾನೆ ಅವಳು. ಹ್ಞೂ, ಅವಳೆಷ್ಟು ದೂರಂಕರಿ ಅಂತ ನನಗೆ ಗೊತ್ತು. ಹಂಗೆ ಮಾಡ್ಬೇಕು ಇವಳಿಗೆ ಬಾ. ಹೇ, ಏನೇ ಅಂದೆ ಏನೇ ಅಂದೆ ಇವಾಗ ನೀನು? ಹಂಗೆ ಆಗ್ಬೇಕು ನನಗಂತ? ಹ್ಞೂ, ನಿಂದು ಎಷ್ಟಾಯ್ತು ಅಷ್ಟು ನೋಡು, ಬಾಯಿ ಮುಚ್ಕೊಂಡು. ಏನಾರ ನನ್ನ ಸುದ್ದಿಗೆ ಬಂದರೆ ತಲೆಯಲ್ಲಿರೋ ಕೂದಲೆಲ್ಲ ಕಿತ್ತು ಬಿಸಾಕ್ ಬರ್ತೀನಿ. ಏನೇ ಏನು ಏನ್ ನೀನು ನನ್ನ ಕೂದಲು ಕಿತ್ತಾಕ್ತೀನಿ ಅನ್ನೋದು? ಅಲ್ಲಿ ಉದ್ರಸೆ ಕೈ ಕೊಟ್ಬಿಡ್ತೀನಿ. ಹ್ಞೂ, ಎಷ್ಟರಲ್ಲಿ ಇರ್ಬೇಕು ಅಷ್ಟರಲ್ಲಿರು. ನಿನ್ನೆ ಅವಳೆ ಮಾತಾಡ್ಸ್ದೋಳು. ನನ್ನ ಮನೆ ನನ್ನ ಬಾಗ್ಲು, ನನ್ನ ಬಾಗ್ಲ ಹತ್ರ ಕುತ್ಕೊಂಡು ನಾನು ಏನು ಬೇಕಾದ್ರೆ ಮಾತಾಡ್ತೀನಿ. ನಿನ್ ಏನಾದ್ರಲ್ಲಿ ಕೆಲಸ? ಮಾತಾಡ್ತೀಯ ಬಿತ್ರಿ. ಇಲ್ದಿರೋದೆಲ್ಲ ಹೇಳಿ ನನ್ನ ಮೈದ್ನಿಗೆಲ್ಲ ಹೇಳ್ಕೊಟ್ಟು ಮನೆ ಇವಾಗಲೆಲ್ಲ ಭಾಗ ಮಾಡಿಸಿ ಯಾವ ಮಾತಾಡ್ತೀಯ ಮಾತು. ಥೂ, ನಾಚಿಕೆ ಆಗ್ಬೇಕು ನಿನಗೆ. ಹ್ಞೂ, ಏನೇ ನನಗೆ ಮಾತಾಡ್ತೀಯ? ಇರು, ಒಂದೇ ಹೊಡಿತೀನಿ. ಹಾಗಾದ್ರೆ ನಾನು ಸುಮ್ಮನೆ ಇರ್ತೀನಿ ಅನ್ಕೊಂಡಿದ್ಯಾ? ಇವತ್ತು ನಿನ್ ಗ್ರಾಚಾರ ಬಿಡ್ಸೋದು ಬಿಡಲ್ಲ ಇವತ್ತು ನಾನು. ಏನೇ ಮಾತಾಡಿ ಇವಾಗ? ಬಿಡಲ್ಲ ಇವತ್ತು ನೀನು. ಇವತ್ತು ಮಾತ್ರ ಸುಮ್ಮನೆ ಬಿಡಲ್ಲ ನೀನು. ನೋಡಿ, ಇವತ್ತು ನಿನ್ನ ಕೈ ಕಾಲು ಮುರಿಯೋದು ಬಿಡಲ್ಲ ನಾನು.
ಹಾಯ್ ಫ್ರೆಂಡ್ಸ್, ಈ ವಯಸ್ಸಾಗಿರೋ ಅಜ್ಜಿದಿರು ಯಾಕೆ ಜಗಳ ಆಡ್ತಾ ಇದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇವರು ವಾರ್ಗಿತ್ತಿರಾಗಿರ್ತಾರೆ. ಹ್ಮ್ ಈಗ ಒಂದು ಸ್ವಲ್ಪ ಆ, ಏನೋ ಮನಸ್ತಾಪದಿಂದ ಈ ಥರ ದೂರ ಆಗಿ ಹಿಂಗೆ ಜಗಳ ಮಾಡ್ಕೊಂಡು ಇರ್ತಾರೆ. ಆದರೆ ಇವ್ರ ಸೊಸೆಗಳಿಗೆ ಒಟ್ಟಿಗೆ ಚೆನ್ನಾಗಿರ್ಬೇಕು ಅಂತ ಆಸೆ ಇರುತ್ತೆ. ಇವು ಅತ್ತೆದ್ರಿಂದ ಅವ್ರಿಗೆ ಪಾಪ ತುಂಬ ತೊಂದರೆ ಆಗ್ತಾ ಇರುತ್ತೆ. ವಿಡಿಯೋ ಹೋಗ್ತಾ ಹೋಗ್ತಾ ತುಂಬ ಫನ್ನಿಯಾಗಿ ತುಂಬ ಚೆನ್ನಾಗಿನೇ ಬರುತ್ತೆ. ಆ, ಅಷ್ಟೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. Thank you friends.